ಸ್ನೇಹಿತರೆ, ಎಲ್ಲರಿಗೂ ಹ್ಯೂಮನ್ ರೈಟ್ಸ್ ನ್ಯೂಸ್ ವರ್ಲ್ಡ್ಗೆ ಸ್ವಾಗತ. ಇಂದು ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುಣ್ಯತಿಥಿ. ಸಾವಿರದ ಒಂಬೈನೂರ ಐವತ್ತಾರರ ಡಿಸೆಂಬರ್ ಆರರಂದು ಅವರು ನಮ್ಮನ್ನೆಲ್ಲ ಅಗಲಿದರು. ಅವರ ನಿಧನವನ್ನು ಮಹಾಪರಿನಿರ್ವಾಣ ದಿನ ಎಂದು ಆಚರಿಸಲಾಗುತ್ತದೆ. ಇಂದು ಎಷ್ಟೋ ಜನ ಸಂವಿಧಾನವನ್ನು ಬದಲಾಯಿಸಲು ಹೊರಟವರಿದ್ದಾರೆ. ಬದಲಾಯಿಸುವ, ಮಾತನಾಡುವ ಶಕ್ತಿಯನ್ನು ಸಹ ಅದೇ ಸಂವಿಧಾನ ಕೊಟ್ಟಿದೆ ಎಂದು ಅವರಿಗೆ ತಿಳಿದಿಲ್ಲ. ಇಂದು ಭಾರತ ನನ್ನ ದೇಶ ಎಂದು ಎದೆತಟ್ಟಿ ಹೇಳುವ ಶಕ್ತಿ ಕೊಟ್ಟಿದ್ದು ನಮ್ಮ ಸಂವಿಧಾನ. ನಮ್ಮ ಎಲ್ಲರ ಮಾನವ ಹಕ್ಕುಗಳ ರಕ್ಷಣೆ ಆಗುತ್ತಿರುವುದು ನಮ್ಮ ಸಂವಿಧಾನದಿಂದಲೇ. ಇಂದು ನಾವು ಇಲ್ಲಿ ಮಾತನಾಡುವಂಥ ವಾಕ್ ಸ್ವಾತಂತ್ರ್ಯ ಕೊಟ್ಟಿದ್ದು ಅದೇ ಸಂವಿಧಾನ. ಪ್ರತಿಭಟನೆ, ಹೋರಾಟ ಮಾಡುವ ಶಕ್ತಿಯನ್ನು ಕೊಟ್ಟಿದ್ದು ಅದೇ ಸಂವಿಧಾನ. ವಿಶ್ವದಲ್ಲಿ ಅತಿ ದೊಡ್ಡ ಲಿಖಿತ ಸಂವಿಧಾನ ಇರುವುದು ನಮ್ಮ ದೇಶದಲ್ಲೇ. ಎಲ್ಲ ರಾಜಕೀಯ ಪಕ್ಷಗಳು ಇದೇ ಸಂವಿಧಾನದ ಹಕ್ಕಿನಿಂದಲೇ ರಾಜ್ಯ ದೇಶವನ್ನು ಮತಗಳ ಮೂಲಕ ಗೆದ್ದು ಅಧಿಕಾರವನ್ನು ಪಡೆಯುತ್ತಿರುವುದು. ಅದೇನೇ ಇರಲಿ, ಅಂಬೇಡ್ಕರ್ ಬಗ್ಗೆ ಮುಂದುವರಿಸೋಣ. ಅಂಬೇಡ್ಕರ್ ಅವರು ಭಾರತ ಸ್ವಾತಂತ್ರ್ಯ ಹೋರಾಟಗಾರರು, ಸಮಾಜ ಸುಧಾರಕರು ಮತ್ತು ದಲಿತ ಹಕ್ಕುಗಳ ಪ್ರಮುಖ ವಕ್ತಾರರಾಗಿದ್ದರು. ಅವರು ಭಾರತದ ಸಂವಿಧಾನವನ್ನು ರಚಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು ಮತ್ತು ದೇಶದಲ್ಲಿ ಸಮಾನತೆ ಮತ್ತು ನ್ಯಾಯವನ್ನು ಸಾಧಿಸುವಲ್ಲಿ ಅವರ ಕೊಡುಗೆ ಅಪಾರ. ಅಂಬೇಡ್ಕರ್ ಅವರು ಭಾರತದಲ್ಲಿ ಅಸ್ಪೃಶ್ಯತೆ ಮತ್ತು ಜಾತಿ ವ್ಯವಸ್ಥೆಯ ವಿರುದ್ಧ ಹೋರಾಡಿದರು. ಅವರು ದಲಿತರ ಸಾಮಾಜಿಕ ಮತ್ತು ಆರ್ಥಿಕ ಸಬಲೀಕರಣಕ್ಕಾಗಿ ಶ್ರಮಿಸಿದರು. ಅವರು ಭಾರತದಲ್ಲಿ ಬೌದ್ಧ ಧರ್ಮವನ್ನು ಪುನರುಜ್ಜೀವನಗೊಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಅಂಬೇಡ್ಕರ್ ಅವರ ಜೀವನ ಮತ್ತು ಕೆಲಸವು ಭಾರತ ಮತ್ತು ವಿಶ್ವದಾದ್ಯಂತ ಜನರಿಗೆ ಸ್ಫೂರ್ತಿಯಾಗಿದೆ. ಅವರ ಪುಣ್ಯತಿಥಿಯಂದು ಅವರ ಜೀವನ ಮತ್ತು ಕೆಲಸವನ್ನು ನೆನಪಿಸಿಕೊಳ್ಳುವುದು ಮತ್ತು ಅವರ ಬಗ್ಗೆ ನೀಡಿದ ಸಂದೇಶವನ್ನು ಮುಂದುವರಿಸುವುದು ನಮ್ಮ ಕರ್ತವ್ಯ.
ಸ್ನೇಹಿತರೆ, ಅಂಬೇಡ್ಕರ್ ಬಗ್ಗೆ ಇದುವರೆಗೆ ನೀವು ಕೇಳಿದ್ದೀರಿ. ಅಂಬೇಡ್ಕರ್ ಇವತ್ತು ನಮಗೆ ಸಂವಿಧಾನ ಕೊಡದೇ ಇದ್ದರೆ, ಸಂವಿಧಾನ ನಮ್ಮ ಕೈಯಲ್ಲಿ ಇಲ್ಲದೇ ಇದ್ದರೆ, ಅಥವಾ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಆಗದಿದ್ದರೆ ಇವತ್ತು ನಮ್ಮ ಪರಿಸ್ಥಿತಿಯೇ ಬೇರಾಗಿತ್ತು. ಸಂವಿಧಾನ ಅನ್ನೋದು ನಮ್ಮ ಎಲ್ಲರಿಗೂ ಒಂದು ಶಕ್ತಿ. ಅದು ಅದು ಎಡಪಂಥೀಯರಿರ್ಬೋದು, ಬಲಪಂಥೀಯರಿರ್ಬೋದು, ಅದೇ ಯಾರೇ ಆಗಿರಲಿ ಸಂವಿಧಾನ ಎಲ್ಲರಿಗೂ ಒಂದು ಶಕ್ತಿಯನ್ನು ಕೊಡುತ್ತದೆ. ಅಂಬೇಡ್ಕರನ್ನ ಬೈಯುವವರಿಗೂ ಸಹ ಸಂವಿಧಾನವೇ ಶಕ್ತಿಯನ್ನು ಕೊಟ್ಟಿದೆ. ಗಾಂಧಿಯವರನ್ನ ಬೈಯುವವರನ್ನು ಸಹ ಸಂವಿಧಾನವೇ ಶಕ್ತಿಯನ್ನು ಕೊಟ್ಟಿದೆ. ಅವರನ್ನು ಹೊಗಳುವವರಿಗೂ ಸಹ ಸಂವಿಧಾನವೇ ಶಕ್ತಿಯನ್ನು ಕೊಟ್ಟಿದೆ. ಸಂವಿಧಾನ ನಮ್ಮ ದೇಶದ ಒಂದು ಕ್ರಾಂತಿ, ಅದೊಂದು ನಮ್ಮ ಶಕ್ತಿ. ಸಂವಿಧಾನವನ್ನು ಉಳಿಸಿಕೊಳ್ಳುವುದು ನಮ್ಮೆಲ್ಲರ ಕರ್ತವ್ಯ. ಇಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಪುಣ್ಯತಿಥಿ. ಆ ದಿನದಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ನೆನೆಸುತ್ತಾ ಮತ್ತೆ ಅವರು ಕೊಟ್ಟಂತ ಸಂವಿಧಾನದ ಶಕ್ತಿಯನ್ನು ನೆನೆಯುತ್ತಾ ಅವರು ನಮ್ಮ ದೇಶದ ಒಂದು ದಿವ್ಯ ಜ್ಯೋತಿ ಆಗಿದ್ದರು, ಅವರು ದಿವ್ಯ ಜ್ಯೋತಿ ಆಗಿರುತ್ತಾರೆ ಎಲ್ಲರ ಮನಸ್ಸಿನಲ್ಲಿ, ಮನೆ ಮನೆಯಲ್ಲಿ ಅಂತ ಹೇಳ್ತಾ ಇಷ್ಟೊತ್ತು ನಮ್ಮ ಕಾರ್ಯಕ್ರಮವನ್ನ ವೀಕ್ಷಿಸಿದ್ದಕ್ಕೆ ಎಲ್ಲರಿಗೂ ಪ್ರೀತಿಪೂರ್ವಕವಾದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಮೆಂಟ್ ಅಂಬೇಡ್ಕರ್ ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಬೇಕು ಅಂತ ಎಲ್ಲರಲ್ಲೂ ಪ್ರೀತಿಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೀನಿ. ನಮಸ್ತೆ.